ಸಂಕ್ರಾಂತಿಗೆ ರಾಜಕೀಯ ಕ್ರಾಂತಿ ಶತಸಿದ್ಧ, ಇಂಥದ್ದೊಂದು ಸ್ಪಷ್ಟ ಸಂದೇಶ ದೆಹಲಿಯಿಂದ ಬಂದಿದೆ. ಯಾವಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಡೆಲ್ಲಿಗೆ ಹೋದ್ರೋ ಆಗ್ಲೇ ಕ್ಲಿಯರ್ ಆಗಿತ್ತು ಚೇಂಜಸ್ ಆಗುತ್ತೆ ಅಂತ. ಆದ್ರೆ ಯಾವ ರೂಪದ ಚೇಂಜಸ್ ಅಂದ್ರೆ ಯಾವ ರೀತಿಯ ಬದಲಾವಣೆ, ಯಾರು ಮುಖ್ಯಮಂತ್ರಿಗಳೇ ಬದಲಾಗ್ತಾರೋ ಅಥವಾ ಸಚಿವ ಸಂಪುಟ ಬದಲಾಗುತ್ತೋ ಅಥವಾ ಬರೀ ಖಾತೆ ಬದಲಾವಣೆ ಆಗುತ್ತೋ, ಈ ಎಲ್ಲ ಪ್ರಶ್ನೆಗಳಿತ್ತು. ಆದ್ರೆ ದೆಹಲಿಗೆ ಹೋದ ನಂತರ ಅಲ್ಲಿ ಕೊಟ್ಟ ಸ್ಪಷ್ಟ ಸಂದೇಶ ಏನು ಅಂದ್ರೆ ಸಂಕ್ರಾಂತಿಗೆ ದೊಡ್ಡ ರಾಜಕೀಯ ಕ್ರಾಂತಿ. ಹಾಗಾದ್ರೆ ಅದು ಯಾವ ರೂಪದಲ್ಲಿ? ಎಸ್, ಆ ಪ್ರಶ್ನೆಗೆ ಉತ್ತರ ಕೊಡುವ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಚರ್ಚೆ ಇದೆ. ಒಂದು ಕಡೆ ಮುಖ್ಯಮಂತ್ರಿಗಳ ಬದಲಾವಣೆಯ ಚರ್ಚೆ ಇದೆ, ಮತ್ತೊಂದು ಕಡೆ ಸಚಿವ ಸಂಪುಟ ಪುನರ್ರಚನೆಯ ಚರ್ಚೆ ಇದೆ. ಇದರ ನಡುವೆ ಈಗ ಸದ್ಯಕ್ಕೆ ಕೆಲವರ ಖಾತೆ ಬದಲಾವಣೆ ಮಾಡಿ ಅಂತ ಸುರ್ಜೇವಾಲಾ ಅವರು ಕೂಡ ಒಂದು ಸಜೆಷನ್ ಕೊಟ್ಟಿದ್ರು. ಅದರ ಬೆನ್ನಿಗೆ ಸಿದ್ದರಾಮಯ್ಯನವರು ಡೆಲ್ಲಿಗೆ ಹೋದ್ರು. ಡೆಲ್ಲಿಗೆ ಹೋಗಿ ಅವರು ನೋಡಿ ನಿರ್ಮಲಾ ಸೀತಾರಾಮನ್ ಅವ್ರಿಗೆ ಮನವಿ ಕೊಟ್ಟಿದ್ದು, ನಬಾರ್ಡ್ ಸಾಲ ಕಟ್ಟಾಗಿದೆ ಅಂದಿದ್ದು, ಇವೆಲ್ಲವೂ ಕೂಡ ತೋರಿಕೆಗೆ, ಹೊರನೋಟಕ್ಕೆ. ಆದರೆ ಆಂತರಿಕವಾಗಿ ಕಾಂಗ್ರೆಸ್ನ ಒಳಮನೆಯಲ್ಲಿ ನಡೆಯುತ್ತಿರುವಂತಹ ರಾಜಕಾರಣವೇ ಬೇರೆ. ಅದರಲ್ಲೂ ಕರ್ನಾಟಕನ ಕಾಂಗ್ರೆಸ್ ಹೈಕಮಾಂಡ್ ತುಂಬಾ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ನೋಡಿ, ಒಂದ್ ಕಡೆ ಮೂಡ ಹಗರಣ, ಅದು ಇಡಿ ಈಗಾಗಲೇ ವಿಚಾರಣೆಯನ್ನ ಬಹಳ ಚುರುಕುಗೊಳಿಸಿದೆ. ಮೊನ್ನೆ ಮೊನ್ನೆ ಸಿದ್ದರಾಮಯ್ಯನವರು ಭಾವಮೈದನ್ನ ಕರೆಸಿ ವಿಚಾರಣೆ ಮಾಡಿದ್ದಾರೆ. ಬೆನ್ನಿಗೆ ಈಗ ಸಿದ್ದರಾಮಯ್ಯನವರ ಪತ್ನಿಗೆ ನೋಟಿಸ್ ಬರುತ್ತೆ ಅಂತ ಇದೆ, ಸಿದ್ದರಾಮಯ್ಯನವರಿಗೆ ನೋಟಿಸ್ ಕೊಡ್ತಾರೆ ಅಂತ ಇದೆ. ಸಿದ್ದರಾಮಯ್ಯನವರಿಗೆ ನೋಟಿಸ್ ಕೊಟ್ರೆ ಆಗ ಏನಾಗುತ್ತಲ್ಲ ಬದಲಾವಣೆ, ಅದನ್ನ ಆಧರಿಸಿ ಸಂಕ್ರಾಂತಿಯ ರಾಜಕೀಯ ಕ್ರಾಂತಿ ನಿರ್ಧಾರ ಆಗುತ್ತೆ. ಒಂದಂತೂ ಕ್ಲಿಯರ್, ಕಾಂಗ್ರೆಸ್ ಹೈಕಮಾಂಡ್ ಸ್ಪಷ್ಟವಾಗಿ ಹೇಳಿದೆ, ಸಂಕ್ರಾಂತಿ ವೇಳೆಗೆ ನಾವು ರಾಜ್ಯ ಸರ್ಕಾರದಲ್ಲಿ ಬದಲಾವಣೆಯನ್ನ ಮಾಡ್ತೇವೆ, ಅದಕ್ಕೆ ಬೇಕಾದಂತ ಸಿದ್ಧತೆಯನ್ನ ಮಾಡಿಕೊಳ್ಳಿ, ನೀವು ಕೂಡ ಪ್ರಿಪೇರ್ ಆಗಿರಿ ಅಂತ ಹೇಳಿದೆ. ಹಾಗಾದ್ರೆ ಯಾವ ರೂಪದ ಬದಲಾವಣೆ? ಅದು ಸಿಎಂ ಅನ್ನು ಒಳಗೊಂಡಂತೋ ಅಥವಾ ಸಿಎಂ ಬಿಟ್ಟು ಸಚಿವ ಸಂಪುಟ ಅಂದ್ರೆ ಸಚಿವರ ಬದಲಾವಣೆಯೋ ಅನ್ನೋ ಪ್ರಶ್ನೆ ಸಹಜವಾಗಿ ಬರುತ್ತೆ. ಸಿದ್ದರಾಮಯ್ಯನವರು ಅನ್ಕೊಂಡಿದ್ದಾರೆ, ಸಂಕ್ರಾಂತಿಗೆ ಬದಲಾವಣೆ ಅಂದ್ರೆ ಸಚಿವ ಸಂಪುಟ ಪುನರ್ರಚನೆ ಅಂತ ಅವ್ರು ಅಂದ್ಕೊಂಡಿದ್ದಾರೆ. ಆದರೆ ಹೈಕಮಾಂಡ್ ತಲೆಯಲ್ಲಿ ಎರಡೂ ಇದೆ. ಇಡಿ ಏನ್ ಮಾಡುತ್ತೆ ಅನ್ನೋದನ್ನ ಆಧರಿಸಿ ಅದು ತೀರ್ಮಾನ ಆಗುತ್ತೆ. ಒಂದು ವೇಳೆ ಇಡಿ ಸಿದ್ದರಾಮಯ್ಯನವರಿಗೆ ನೋಟಿಸ್ ಕೊಟ್ಟಾಗ ಇವರು ವಿಚಾರಣೆಗೆ ಹಾಜರಾದರೆ, ವಿಚಾರಣೆಗೆ ಹಾಜರಾದಾಗ ಅವ್ರನ್ನ ವಶಕ್ಕೆ ಪಡೆದರೆ, ಬಂಧನಕ್ಕೆ ಒಳಪಡಿಸಿದರೆ ಆಗ ಆಗುವಂತ ಬದಲಾವಣೆಯೇ ಬೇರೆ ರೂಪದ್ದು. ಇಲ್ಲ, ಅವ್ರು ನೋಟಿಸ್ ಕೊಟ್ಟರು, ಆಗ ಸಿದ್ದರಾಮಯ್ಯನವರು ಕೇಜ್ರಿವಾಲ್ ಮಾಡಿದ್ರಲ್ಲ ಡೆಲ್ಲಿಯಲ್ಲಿ, ಎಷ್ಟು ನೋಟಿಸ್ ಕೊಟ್ಟರು, ಎಷ್ಟು ಸಮನ್ಸ್ ಕೊಟ್ಟರು, ಬಂದು ಬರೋದು ಮೀಡಿಯಾ ಮುಂದೆ ನಿಂತ್ಕೊಂಡು ಇಲ್ಲ ಇದು ರಾಜಕೀಯವಾಗಿ ಈ ನೋಟಿಸ್ ಕೊಡ್ತಾ ಇದ್ದಾರೆ ಅಂತ ಹೇಳೋದು, ಹಿಂಗೆ ತಳ್ತಾ ಹೋದ್ರೆ ಆಗ ಬೇರೆದಾಗುತ್ತೆ. ಅವರು ಕೊಡಷ್ಟು ಕೊಡ್ತಾರೆ. ಈಗ ಕೇಜ್ರಿವಾಲ್ ಅವ್ರಿಗೂ ಒಂದ್ ಸಮನ್ ಮಾಡಿದ್ರು, 2 ಸತಿ ಸಮನ್ ಮಾಡಿದ್ರು, 3 ಸತಿ ಸಮನ್ ಮಾಡಿದ್ರು, 9 ಸತಿ ಸಮನ್ ಮಾಡಿದ್ರು, ಕಡೆಗೆ ಬಂದೆ ತಾಕೊಂಡು ಹೋದ್ರು ಅಲ್ವಾ? ಇದೇ ರೀತಿ ನಡೆಯೋದು. ಈಗ ಸಿದ್ದರಾಮಯ್ಯನವರ ಹಗರಣದ ವಿಚಾರದಲ್ಲಿ, ಮೂಡ ಹಗರಣದ ವಿಚಾರದಲ್ಲಿ ಯಾವ ರೀತಿ ಇಡಿ ನಡೆಯನ್ನ ಮುಂದಿಡುತ್ತೆ ಅದನ್ನ ಆಧರಿಸಿ ಸಂಕ್ರಾಂತಿಯ ರಾಜಕೀಯ ಕ್ರಾಂತಿ ತೀರ್ಮಾನ ಆಗುತ್ತೆ. ಒಂದು ವೇಳೆ ಸಿದ್ದರಾಮಯ್ಯನವ್ರನ್ನ ಇಡಿ ವಶಕ್ಕೆ ಪಡಿಲಿಲ್ಲ ಅಂದ್ರೆ, ಹೀಗೆ ತಳ್ತಾ ಹೋದ್ರು, ಆಗ ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ. ಆಗ 3 ಜನ DCMಗಳ ವಿಚಾರ ಮತ್ತೆ ಮುನ್ನೆಲೆಗೆ ಬರುತ್ತೆ. ಆಗ ಈ ಕಡೆ KPCC ಅಧ್ಯಕ್ಷರ ಬದಲಾವಣೆ ವಿಚಾರವೂ ಮುನ್ನೆಲೆಗೆ ಬರುತ್ತೆ. ಆಗ ಬೇರೆಯದೇ ರೀತಿ. ಯಾಕಂದ್ರೆ ನೋಡಿ, ಜಂಟಿ ಅಧಿವೇಶನ ಇದೆ ಜನವರಿಯಲ್ಲಿ, ವರ್ಷದ ಮೊದಲನೇ ಅಧಿವೇಶನ. ಆ ಅಧಿವೇಶನಕ್ಕೂ ಮೊದಲು ಈಗ ಸಚಿವ ಸಂಪುಟ ಪುನರ್ರಚನೆ ಅನ್ನುವ ಲೆಕ್ಕಾಚಾರದಲ್ಲಿ ಸಿದ್ದರಾಮಯ್ಯನವರಿದ್ದಾರೆ. ಅವರಿಗೆ ಈಗ ಬೆಳಗಾವಿ ಅಧಿವೇಶನಕ್ಕೂ ಮೊದಲು ಸಚಿವ ಸಂಪುಟ ಪುನರ್ರಚನೆ ಆಗೋದು ಅವರಿಗೂ ಬೇಕಾಗಿಲ್ಲ. ಹೇಗೋ ಆ ಅಧಿವೇಶನ ಮುಗಿಸ್ಕೊಂಡು ಬಂದ್ರೆ ಸಾಕು ಅನ್ನೋ ಲೆಕ್ಕಾಚಾರದಲ್ಲಿ ಅವರಿದ್ದಾರೆ. ಯಾಕಂದ್ರೆ ಬೆಳಗಾವಿ ಅಧಿವೇಶನ ನೀವು ನೋಡಿದ್ರಿ, ಪ್ರತಿ ಬಾರಿಯಲ್ಲಿ ರೈತ ಹೋರಾಟ ಮತ್ತು ಹತ್ತಾರು ಹೋರಾಟಗಳು, ಮತ್ತೆ ಅಧಿವೇಶನವೂ ಕೂಡ ಅಲ್ಲಿ ಸುಗಮವಾದ ಕಲಾಪ ನಡೆಯೋದು ಬಹಳ ರೇರ್. ಹೀಗಾಗಿ ಹೇಗೋ ಆ ಅಧಿವೇಶನ ಮುಗಿಸ್ಕೊಂಡ್ ಬಂದ್ರೆ ಸಾಕು ಅನ್ನೋ ಲೆಕ್ಕಾಚಾರದಲ್ಲಿ ಅವರಿದ್ದಾರೆ. ಮತ್ತೀಗ ಒಂದ ಎರಡು ಇಶ್ಯೂಗಳು, 101 ಇಶ್ಯೂ ಇದೆ. BPL card ರದ್ದಾಗಿರೋದು ಅದೊಂದೀಗ ದೊಡ್ಡ ಇಶ್ಯೂ ಆಗಿ ಬೆಂಕಿ ಹತ್ಕೊಂಡಿದೆ. ಮತ್ತೊಂದು ಕಡೆ ಮೂಡ ಹಗರಣ ಅಗೇನ್ ರೈಸ್ ಮಾಡೇ ಮಾಡ್ತಾರೆ. ವಾಲ್ಮೀಕಿ ನಿಗಮದ ಹಗರಣ ಅದು ಕೂಡ ರೈಸ್ ಆಗುತ್ತೆ. ಇವೆಲ್ಲ ಇಶ್ಯೂಗಳು ಬರುವಾಗ ಹೇಗೋ ಅಧಿವೇಶನ ಮುಗಿಸ್ಕೊಂಡು ಬಂದ್ರೆ ಸಾಕು ಅಂತ ಇದ್ದಾರೆ ಸಿದ್ದರಾಮಯ್ಯನವರು. ಆದರೆ ಹೊಸ ವರ್ಷದಲ್ಲಿ ಮೊದಲ ಜಂಟಿ ಅಧಿವೇಶನ ನಡೆಯುವಾಗ ಸಚಿವ ಸಂಪುಟ ಪುನರ್ರಚನೆಯೊಂದಿಗೆ ಹೋಗಬೇಕು ಅಂತ ಸಿದ್ದರಾಮಯ್ಯನವರ ಲೆಕ್ಕಾಚಾರ. ಆದ್ರೆ ಹೈಕಮಾಂಡ್ ಲೆಕ್ಕಾಚಾರ ಅಷ್ಟೇ ಅಲ್ಲ, ಹೈಕಮಾಂಡ್ ಇಡಿ ನಡೆಯನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಒಂದು ವೇಳೆ ಇಡಿ ಏನಾದರೂ ಒಂದು ಡ್ರಾಸ್ಟಿಕ್ ಸ್ಟೆಪ್ಗೆ ಮೂವ್ ಆದ್ರೆ, ಸಿದ್ದರಾಮಯ್ಯನವ್ರನ್ನ ವಶಕ್ಕೆ ಪಡೆಯುವಂತಹ ಪ್ರಯತ್ನವನ್ನ ಮಾಡಿದ್ರೆ ಆಗ ಆಗುವಂತ ಬದಲಾವಣೆ ಬಹಳ ದೊಡ್ಡ ಮಟ್ಟದಾಗಿರುತ್ತೆ. ಏನು ಬೇಕಾದ್ರೂ ಆಗ್ಬೋದು. ಅದನ್ನ ಈಗಲೇ ಯಾರು ಕೂಡ ಗೆಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದಂತೂ ನಿಜ, ಸಂಕ್ರಾಂತಿಗೆ ರಾಜ್ಯ ರಾಜಕಾರಣದಲ್ಲಿ ಒಂದು ರಾಜಕೀಯ ಕ್ರಾಂತಿ ಶತಸಿದ್ಧ ಅನ್ನುವಂಥ ಸಂದೇಶ ಈ ಮೂಲಕ ಡೆಲ್ಲಿಯಿಂದ ಬಂದಿದೆ. ಅದೇ ಸಂದೇಶದೊಂದಿಗೆ ಸಿದ್ದರಾಮಯ್ಯನವರು ಕೂಡ ಕರ್ನಾಟಕಕ್ಕೆ ಬಂದಿದ್ದಾರೆ. ಹಾಗಾದ್ರೆ ಸಂಕ್ರಾಂತಿಗೆ ಯಾವ ರೂಪದ ರಾಜಕೀಯ ಕ್ರಾಂತಿ ಆಗ್ಬೇಕು ಅಂತ ನೀವು ಬಯಸ್ತೀರಿ? ಮುಖ್ಯಮಂತ್ರಿಗಳ ಬದಲಾವಣೆ ಆಗ್ಬೇಕಾ, ಅಥವಾ ಕೇವಲ ಸಚಿವ ಸಂಪುಟ ಪುನರ್ರಚನೆ ಆಗ್ಬೇಕಾ, ಅಥವಾ ಮುಖ್ಯಮಂತ್ರಿಗಳು ಸಚಿವರನ್ನು ಒಳಗೊಂಡಂತೆ ಇಡೀ ಸರ್ಕಾರದಲ್ಲೇ ಬದಲಾವಣೆ ಆಗ್ಬೇಕಾ? ಯಾವ ರೂಪದ ಬದಲಾವಣೆ ಆಗ್ಬೇಕು ಅಂತ ನೀವು ಅಭಿಪ್ರಾಯ ಪಡ್ತೀರಿ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.